ಹಾಯ್ ಎಲ್ಲಾರ್ಗು ನಮಸ್ಕಾರ ರೀ. ನಾ ನಿಮ್ಮ ಕುಮಾರ್ ಮಾತಾಡಂತೇನಿ. ಇಲ್ಲಿ navalgund ಕಾಮಣ್ಣ ನೋಡಾಕ್ ಬಂದೇನಿ. ಇದು ಮಹಿಮೆ ಎಷ್ಟ್ ಐತೆ ಅನ್ನೋದು ನನಗ್ ಗೊತ್ತಿಲ್ಲ. ಜನಗಳು ನೋಡ್ರ ಭಾಳ ಗೊತ್ತಾಕತಿ. ಎಷ್ಟ್ ಗದ್ಲ ಐತೆ ಅಂದ್ರ video ಹಾಕ್ತೇನ್ರಿ ನೋಡ್ರಿ. ಆಮ್ಯಾಲ ಇಲ್ಲಿ ಹೊರಗ ಬಂದೇವ್ರಿ ನಾವ ದರ್ಶನಕ್ಕ. ದರ್ಶನ ಮಾಡ್ಕೊಂಡ ಸಿಗ್ತೇನ್ರಿ. ಒಳ್ಳೆ ಗದ್ಲ ಅದು ತೋರಿಸ್ತಾನ ಬರ್ರಿ. ಗದ್ಲ ನೋಡ್ರಿ ಇಲ್ಲೇ ತೋರಿಸ್ತಾನ. ಈಗ ಇಲ್ಲೇ ಹೊಂಟೇವಿ ಕಾಮಣ್ಣ ನೋಡಾಕ. ಇಲ್ಲೇ ಹೊರಗಿಂದ ಹೊರಗ ನೋಡ್ಕೊಂಡ ಬರುದ್ರಿ. ಗದ್ಲ ಅಂತೂ ಭಯಂಕರ ಗದ್ಲ ಐತ್ರಿ. ಏನ್ ಮಾಡಕ್ ಆಗುದಿಲ್ರಿ. ದರ್ಶನಕ್ಕ ಹೋಗ್ಬೇಕ, ನೋಡಬೇಕ. ನೋಡ್ರಿ ಇಲ್ಲಿ ಗದ್ಲ. ಗದ್ಲಂತೂ ಭಯಂಕರ ಐತ್ರಿ. ಹುಡುಗರೇನ ನಮ್ಮ ಆರಕ್ಷಕರು ನಿಂತಿದ್ದಕ್ಕ ಒಂದ್ ಸ್ವಲ್ಪ ಗದ್ಲದು ಇಲ್ಲ. ಹಿಂಗಾಗಿ ನೋಡುನ್ ಬರ್ರಿ ಕಾಮಣ್ಣನ. ಏನ್ ಭಯಂಕರ ಐತ್ರಿಪ್ಪ ಅದು ಗದ್ಲ. ನಮ್ಗೆ ಎಲ್ಲಿ ಹೊರಗ್ ಹೋದ್ರು ದರ್ಶನ ಸಿಗ್ತೈತಿಲ್ಲೋ ಗೊತ್ತಿಲ್ರಿ. ಹೊಂಟೇವಿ, ನೋಡುನ್ ಬರ್ರಿ. ಇದ ಹೋಗೋ ಮಂದ್ರಿ ದರ್ಶನಕ್ಕ ಆಚೆ ಕಡೆ ಒಳ್ಳೆ ದರ್ಶನ ಮುಗಿಸ್ಕೊಂಡ ಬರುವಾರ ಅದಾರ್ರಿ ನೋಡ್ರಿ. ಗದ್ಲ ಕಾಮಣ್ಣ ಇದ್ ಕಡೆ ಬಂದೇವಿ ನೋಡ್ರಿ. ತೋರ್ಸ್ತಾನ ತಡ್ರಿ ಕಾಮಣ್ಣ ಎಲ್ಲಿದಾನ ಅಂತ ಹೇಳಿ. ಇಲ್ಲದಾನ ನೋಡ್ರಿ, ಅಲ್ಲಿ ಕಾಣ್ತಾನಲ್ರಿ. ನಾವ್ ಹೊರಗದೇವಿ. ಅಂತೂ ಇಂತೂ ಬಾಳ ಗದ್ಲ ಐತ್ರಿ. ಇಲ್ಲಿ ಇಷ್ಟ ಐತ್ ನೋಡ್ರಿ ಗದ್ಲ. ಫೋಟೋ ಹೊಡ್ಕೊಳಾರು, video ಮಾಡ್ಕೊಳಾರು, ಮಾಡ್ಕೊರಿ. ಯಾರಿಗೂ ಇಲ್ಲಿದ್ದ ಹಿಂಗ ಜಾತ್ರೆ ರೀ. ಒಳ್ಳೆ ಬಾಳ ದೊಡ್ಡದ ಜಾತ್ರೆ ಆಗ್ಬೋದ್ರಿ ಇದ. ಮಂದಿ ನೋಡ್ರಿ ಇದನ್ನ. ಆದ್ರೂ ಬಾಳ ಫೇಮಸ್ ಐತ್ರಿ ಕಾಮಣ್ಣ. ನೀವ್ ಏನಂತೀರೋ ಗೊತ್ತಿಲ್ಲ, ನಾವ್ ಮಾತ್ರ ಹೋಳಿ ಹಬ್ಬಕ್ ಒಂದ್ ಜೋರ ಇಡ್ತಾರ್ರಿ. ಅದಕ್ಕ ಹಂಗ ನೋಡ್ರಿ ಸಾಕ್ರಿ. ಅಷ್ಟ ಬಾಳ ದೊಡ್ಡದೈತ್ರಿ ಇದ ಜಾತ್ರೆ. ಫಸ್ಟ್ ಟೈಮ್ ರೀ ಇಂತ ದೊಡ್ಡ ಜಾತ್ರೆ ನೋಡಿದ್ ನಾನು. ಫಸ್ಟ್ ದೊಡ್ಡ ಜಾತ್ರೆ ಗೊಡಚಿ ನೋಡೇನಿ. ಈಗ ಇದ ನಿಮಗೂ ತೋರ್ಸೇನಿ ಕಾಮಣ್ಣಂದ ದರ್ಶನ. ಆದ್ರ ಈಗೇನ ಇಷ್ಟ ಮಹಿಮೆ ಹೆಂಗ ಏನ ಅನ್ನೋದು ಗೊತ್ತಿಲ್ರಿ. ಅಲ್ಲಿ ಹೊರಗೆ ಏನೋ ಚಾಟ್ ಹಾಕ್ಯಾರ ಅಂತ ನಾನು ನೋಡಿಲ್ಲ. ಆದ್ರ ಈ video ಹೆಂಗ ಅನಸ್ತು like ಮಾಡ್ರಿ, ಶೇರ್ ಮಾಡ್ರಿ, subscribe ಮಾಡ್ರಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಟಾಟಾ.